ಹಾಯ್ ಸ್ನೇಹಿತರೆ, ನಮಸ್ಕಾರ. Santosh News in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೃಹಲಕ್ಷ್ಮಿ ಯೋಜನೆ 7ನೇ ಕಂತು ಹಾಗೆ 8ನೇ ಕಂತು ಹಾಗೆ ಪೆಂಡಿಂಗ್ ಇರುವಂತಹ ಹಣ ಯಾರಿಗೆಲ್ಲ ಬಂದಿಲ್ಲ ನೋಡಿ, ಅವರು ಈ ವಿಡಿಯೋನ ತಪ್ಪದೆ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ ಅಂತ ಹೇಳಲು ಇಷ್ಟಪಡುತ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಕೂಡ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾ ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮಗೆ ತಕ್ಷಣ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತದೆ. ಹಾಗಾದರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಕೆಲವೊಂದಿಷ್ಟು ಜನ ನನಗೆ ಕಮೆಂಟ್ ಮಾಡ್ತಾಯಿದ್ರು, ಸರ್ ನಮ್ಮ ಮನೆ ಬಾಜುಕಿನವ್ರಿಗೆ 8ನೇ ಕಂತಿನ ಹಣ ಬಂದಿದೆ, ನಮಗೆ ಬಂದಿಲ್ಲ. ಇನ್ನು ಕೆಲವೊಂದಿಷ್ಟು ಜನರಿಗೆ 6ನೇ ಕಂತು ಬಂದಿದೆ, 7ನೇ ಕಂತು ಬಂದಿಲ್ಲ. ಯಾಕೆ ಸರ್ ನಮಗೆ ಯಾಕೆ ಬರ್ತಾ ಇಲ್ಲ? ನಮ್ಮ ಮನೆ ಪಕ್ಕದಲ್ಲಿ ಹಾಗೂ ನಮ್ಮ ರಿಲೇಷನ್ಶಿಪ್ನಲ್ಲಿ ಹಣ ಬರ್ತಾ ಇದೆ, ಗೃಹಲಕ್ಷ್ಮಿ 8ನೇ ಕಂತಿನ ಹಣ ಬಂದಿದೆ, ಆದರೆ ನಮಗೆ ಇದುವರೆಗೂ ಕೂಡ ಗೃಹಲಕ್ಷ್ಮಿ 7ನೇ ಕಂತಿನ ಹಣ ಕೂಡ ಬಂದಿಲ್ಲ, ಹಾಗೆ 8ನೇ ಕಂತಿನ ಹಣ ಕೂಡ ಬಂದಿಲ್ಲ. ಯಾಕೆ ಸರ್, ಏನು ಪ್ರಾಬ್ಲಮ್ ಆಗಿದೆ ಅಂತ ನಾವು ತುಂಬ ತುಂಬ ಜನರು ಕಮೆಂಟ್ ಮೂಲಕ ತಿಳಿಸ್ತಾ ಇದ್ದಾರೆ. ಅವರಿಗೆಲ್ಲ ನಾನು ಹೇಳೋದು ಒಂದೇ ಮಾತು, ಏನಂತಂದರೆ ನೀವು ಸ್ವಲ್ಪ ದಿನ ವೇಟ್ ಮಾಡಿ. ಶ್ರೀಯುತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿರೋ ಪ್ರಕಾರ ಇದೇ ಏಪ್ರಿಲ್ ಲಾಸ್ಟ್ ಎಂಡಲ್ಲಿ 26ನೇ ತಾರೀಕು ಮೊದಲ ಹಂತದ MP election ಇದೆಯಲ್ಲ, ಆದ ಕಾರಣ ಗೃಹಲಕ್ಷ್ಮಿ ಯೋಜನೆ 8ನೇ ಕಂತಿನ ಹಣ ಏನು ಈಗ ಏಪ್ರಿಲ್ 26ರ ಒಳಗೆ ಮೊದಲನೇ ಹಂತದ MP election ಇದೆಯಲ್ಲ, ಅಷ್ಟರ ಒಳಗಾಗಿ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಒಂದೇ ಕಂತು ಹಾಗೆ 2ನೇ ಕಂತು ಹಾಗೆ ಕೆಲವೊಂದಿಷ್ಟು ಜನರಿಗೆ 5ನೇ ಕಂತು ಬಂದಿದೆ, 6ನೇ ಕಂತು ಬಂದಿಲ್ಲ. ಇನ್ನು ಕೆಲವೊಂದಿಷ್ಟು ಜನರಿಗೆ 7ನೇ ಕಂತು ಬಂದಿದೆ, 8ನೇ ಕಂತು ಬಂದಿಲ್ಲ, ಹೀಗಿದೆ ಅಲ್ಲ. ಆದ ಕಾರಣ ಇದೇ ಏಪ್ರಿಲ್ 26ರ ಒಳಗಾಗಿ ನಿಮ್ಮ ಖಾತೆಗೆ ಗೃಹಲಕ್ಷ್ಮಿ ಯೋಜನೆ 8ನೇ ಕಂತಿನ ಹಣ ಹಾಗೂ 7ನೇ ಕಂತಿನ ಹಣ ಹಾಗೆ ಇನ್ನುಳಿದ ಕೆಲವೊಂದಿಷ್ಟು ಜನರಿಗೆ ಪೆಂಡಿಂಗ್ ಹಣ ಬಂದಿಲ್ಲ ನೋಡಿ, ಅವರಿಗೆ ನಾವು ಖಂಡಿತವಾಗಿ 100ಕ್ಕೆ 100% ಇದೇ ಮೊದಲ ಹಂತ MP election ಒಳಗಡೆ ನಿಮಗೆ ನಿಮ್ಮ ಖಾತೆಗೆ ಗೃಹಲಕ್ಷ್ಮಿ ಯೋಜನೆ ಹಣ ಖಂಡಿತವಾಗಿ ಎಲ್ಲ ಕಂತಿನ ಹಣ ನಿಮಗೆ ಕ್ರೆಡಿಟ್ ಮಾಡ್ತಾ ಅಂತ ಹೇಳಿದ್ದಾರೆ. ಎಲ್ಲ ಕಂತಿನ ಹಣ ನಿಮಗೆ ಕ್ರೆಡಿಟ್ ಮಾಡ್ತಾರಂತ ಶ್ರೀಯುತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ದಾರೆ. ಇನ್ನೊಂದಿಷ್ಟು ಜನರು ನಮಗೆ ಕೇಳ್ತಾ ಇದ್ರು, ಸರ್ ನೀವು ಅಂತ ಒಂದು ಎಕ್ಸ್ಪೆಕ್ಟ್ ಡೇಟ್ ಅಂದರೆ ನಿಮಗೆ ಏಪ್ರಿಲ್ 20ರ ಒಳಗಾಗಿ ನಿಮ್ಮ ಖಾತೆ ಗೃಹಲಕ್ಷ್ಮಿ ಯೋಜನೆಯ ಪೆಂಡಿಂಗ್ ಹಣ ಹಾಗೂ 8ನೇ ಕಂತಿನ ಹಣ ಹಾಗೂ 7ನೇ ಕಂತಿನ ಹಣ ಖಂಡಿತವಾಗಿ ಬಂದೇ ಬರುತ್ತೆ ಸ್ನೇಹಿತರೆ. ಯಾರು ಕೂಡ ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಕೆಲವೊಂದಿಷ್ಟು ಸರ್ವರ್ ಪ್ರಾಬ್ಲಮ್ ಇರುತ್ತೆ, ಇನ್ನು ಕೆಲವರದ್ದು ಬ್ಯಾಂಕ್ ಅವ್ರದ್ದು ಏನೋ ಪ್ರಾಬ್ಲಮ್ ಇರುತ್ತೆ, ಅದಕ್ಕೋಸ್ಕರ ನೀವು ಕೇಳ್ಬೋದು ಸ್ನೇಹಿತರೆ, ಸರ್ ನಮಗೆ ಯಾವಾಗ ಈ ಜಿಲ್ಲೆಗೆ ಯಾವಾಗ ಬರುತ್ತೆ ಅಂತ ನೀವು ಕೇಳ್ಬೋದು. ಆದರೆ ಇಲ್ಲಿ ಯಾವುದೇ ಈ ಜಿಲ್ಲೆ ಆ ಜಿಲ್ಲೆ ಅಂತ ಯಾವುದೂ ಇಲ್ಲ. ಗೃಹಲಕ್ಷ್ಮಿ ಯೋಜನೆ ಹಣ ಬಂದರೆ ನಿಮಗೆ ಖಂಡಿತವಾಗಿ ಅವರು ಬಿಡುಗಡೆ ಮಾಡಿದರೆ ಖಂಡಿತವಾಗಿ ನಿಮಗೆ ಬರುತ್ತೆ. ಆದರೆ ಸ್ವಲ್ಪ ದಿನ ವೇಟ್ ಮಾಡಬೇಕು ಸ್ನೇಹಿತರೆ. ನೀವು ಇಂದು ಬಿಡುಗಡೆ ಮಾಡಿದ್ದಾರೆ ನಾಳೆ ಬಾ ಅಂತ ಬರಲ್ಲ ಸ್ನೇಹಿತರೆ. ಕೆಲವೊಂದಿಷ್ಟು ಡೇಸ್ ವೇಟ್ ಮಾಡಿ. ಏನು ಶ್ರೀಯುತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ ಪ್ರಕಾರ ಏನು ಏಪ್ರಿಲ್ 20ರ ಒಳಗಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಹಣ ಬರ್ತದೆ ಅಂತ ಅಂದಿದ್ದಾರೆ ಅವರು. ಯಾಕಂದರೆ ಅವರು ಖಂಡಿತವಾಗಿ ಹಣ ಬಿಡುಗಡೆ ಮಾಡಲೇಬೇಕು ಸ್ನೇಹಿತರೆ. ಏಕೆಂದರೆ ಏನು ಎಲೆಕ್ಷನ್ ಬಂದಿದ್ದಾವೆಲ್ಲ, ಅದಕ್ಕಾಗಿ ಅವರು ಅವ್ರ ನಂಬಿಕೆ ಕೈಕೊಳ್ಳೋ ಸಂಬಂಧ ಅವರು ಗೃಹಲಕ್ಷ್ಮಿ ಯೋಜನೆ ಹಾಗೂ ಅನ್ನಭಾಗ್ಯ ಯೋಜನೆ, ಅದಕ್ಕೆ ಗೌರ್ಮೆಂಟ್ ಯಾವುದೇ ಸ್ಕೀಮ್ ಇದ್ದರೂ ಕೂಡ ಅವರು ಈಗ ಅವರು ಹಣವನ್ನು ಬಿಡುಗಡೆ ಮಾಡ್ತಾರೆ ಸ್ನೇಹಿತರೆ. ಯಾಕೆಂದರೆ ಈಗ MP election ಬಂದಿದ್ದಲ್ಲ, ಆದ ಕಾರಣ ಅವರು ಯಾವುದೇ ಪೆಂಡಿಂಗ್ ಹಣ ಹಾಗೂ ಗೃಹಲಕ್ಷ್ಮಿ ಯೋಜನೆ ಹಣ ಖಂಡಿತವಾಗಿ ನಿಮಗೆ ಬಿಡುಗಡೆ ಮಾಡೇ ಮಾಡ್ತಾರೆ ಸ್ನೇಹಿತರೆ. ಏನು ಒಂದು ಸ್ವಲ್ಪ ದಿನ ವೇಟ್ ಮಾಡಿ. ಏನು ಈಗ ಏಪ್ರಿಲ್ 20ರ ಒಳಗಾಗಿ ಅಂದಾಜಲ್ಲ, 20 ತನಕ ನಿಮಗೆ ವೇಟ್ ಮಾಡಿ. ಅದರೊಳಗೆ ಏನಾರ ಹೊಸ ನ್ಯೂಸ್ ಬಂದರೆ ನಿಮಗೆ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡುತ್ತೇನೆ ಸ್ನೇಹಿತರೆ. ಇನ್ನು ಯಾರಿಗಾದರೂ ಡೌಟ್ ಇದ್ದರೆ ಕೂಡ ನನ್ನ ವಿಡಿಯೋ ಕೆಳಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಆ ಕಮೆಂಟ್ಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಮಸ್ಕಾರ.